ಶ್ರೀ ಸದ್ಗುರು ಮಹದೇಶ್ವರ ಸ್ವಾಮೀಜಿ, ಉಪಾಧ್ಯಕ್ಷರು, ಬಸವಧರ್ಮ ಪೀಠ, ಕೂಡಲ ಸಂಗಮ. ಉತ್ತಮ ವಾಗ್ಮಿ, ಸಾಹಿತಿ, ಪ್ರಥಮ ಮಹಿಳಾ ಜಗದ್ಗುರು ಅನ್ನೋ ಖ್ಯಾತಿಗೆ ಪಾತ್ರರಾಗಿದ್ದ ಮಾತೆ ಮಹಾದೇವಿಯವರು ಕೂಡಲ ಸಂಗಮ ಬಸವ ಕಲ್ಯಾಣದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಶರಣಧರ್ಮ ಪ್ರಚಾರದಲ್ಲಿ ಸಕ್ರಿಯರಾಗಿದ್ದ ಮಾತೆ ಮಹಾದೇವಿಯವರಿಂದ ಪ್ರೇರೇಪಣೆಗೊಂಡು ಸಮಾಜ ಸೇವೆಗೆ ಜೀವನ ಮುಡಿಪಾಗಿಸಬೇಕು ಅನ್ನೋ ಹಂಬಲದಿಂದ ಶ್ರೀ ಮಹದೇಶ್ವರ ಸ್ವಾಮೀಜಿಯವರು 2006ರಲ್ಲಿ ಸನ್ಯಾಸ ದೀಕ್ಷೆಯನ್ನ ಪಡೆದರು. ಕೂಡಲ ಸಂಗಮದ ಬಸವಧರ್ಮ ಪೀಠದ ಉಪಾಧ್ಯಕ್ಷರಾಗಿರುವ ಇವರು ಅನಾಥಾಶ್ರಮ, ವೃದ್ಧಾಶ್ರಮ, ಶಾಲೆ ಮತ್ತು ಕಾಲೇಜುಗಳನ್ನ ತೆರೆದು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶ್ರಮಿಸ್ತಾ ಇದ್ದಾರೆ. ಬಸವಧರ್ಮ ಪೀಠದಲ್ಲಿ ಗೋಶಾಲೆ ಮತ್ತು ಅಭಿವೃದ್ಧಿ ಕಾಮಗಾರಿಗಳನ್ನ ನಡೆಸ್ತಾ ಮಾತೆ ಮಹಾದೇವಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಸಾಕ್ತಿದ್ದಾರೆ. ಹಾಗಾಗಿ ಶ್ರೀ ಸದ್ಗುರು ಮಹದೇಶ್ವರ ಸ್ವಾಮೀಜಿಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada News ಹೆಮ್ಮೆ ಪಡುತ್ತದೆ. ಶ್ರೀ ಸದ್ಗುರು ಮಹದೇಶ್ವರ ಸ್ವಾಮೀಜಿ, ಉಪಾಧ್ಯಕ್ಷರು, ಬಸವಧರ್ಮ ಪೀಠ, ಕೂಡಲ ಸಂಗಮ. ಉತ್ತಮ ವಾಗ್ಮಿ, ಸಾಹಿತಿ, ಪ್ರಥಮ ಮಹಿಳಾ ಜಗದ್ಗುರು ಅನ್ನೋ ಖ್ಯಾತಿಗೆ ಪಾತ್ರರಾಗಿದ್ದ ಮಾತೆ ಮಹಾದೇವಿಯವರು ಕೂಡಲ ಸಂಗಮ ಬಸವ ಕಲ್ಯಾಣದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಶರಣಧರ್ಮ ಪ್ರಚಾರದಲ್ಲಿ ಸಕ್ರಿಯರಾಗಿದ್ದ ಮಾತೆ ಮಹಾದೇವಿಯವರಿಂದ ಪ್ರೇರೇಪಣೆಗೊಂಡು ಸಮಾಜ ಸೇವೆಗೆ ಜೀವನ ಮುಡಿಪಾಗಿಸಬೇಕು ಅನ್ನೋ ಹಂಬಲದಿಂದ ಶ್ರೀ ಮಹದೇಶ್ವರ ಸ್ವಾಮೀಜಿಯವರು 2006ರಲ್ಲಿ ಸನ್ಯಾಸ ದೀಕ್ಷೆಯನ್ನ ಪಡೆದರು. ಕೂಡಲ ಸಂಗಮದ ಬಸವಧರ್ಮ ಪೀಠದ ಉಪಾಧ್ಯಕ್ಷರಾಗಿರುವ ಇವರು ಅನಾಥಾಶ್ರಮ, ವೃದ್ಧಾಶ್ರಮ, ಶಾಲೆ ಮತ್ತು ಕಾಲೇಜುಗಳನ್ನ ತೆರೆದು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶ್ರಮಿಸ್ತಾ ಇದ್ದಾರೆ. ಬಸವಧರ್ಮ ಪೀಠದಲ್ಲಿ ಗೋಶಾಲೆ ಮತ್ತು ಅಭಿವೃದ್ಧಿ ಕಾಮಗಾರಿಗಳನ್ನ ನಡೆಸ್ತಾ ಮಾತೆ ಮಹಾದೇವಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಸಾಕ್ತಿದ್ದಾರೆ. ಹಾಗಾಗಿ ಶ್ರೀ ಸದ್ಗುರು ಮಹದೇಶ್ವರ ಸ್ವಾಮೀಜಿಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada News ಹೆಮ್ಮೆ ಪಡುತ್ತದೆ.
ತುಂಬ ಖುಷಿ ಅಂತದೆ. ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಇವೆಲ್ಲ ಅವಾರ್ಡ್ ಸಿಗ್ತದೆ ನಮಗೆ ಅಂತೇಳಿ. ನಮಗೆ ಒಬ್ಬರು ಕಾಲ್ ಮಾಡಿಬಿಟ್ಟು, ಇಲ್ಲ ತಾವು Zee Kannada ನ್ಯೂಸ್ಗೆ ಸ್ಟುಡಿಯೋಕ್ಕೆ ಬರಬೇಕು ಅಂತ ಹೇಳಿದ್ರು, ರವಿ ಸರ್ ಅವರು. ಆವಾಗ ನಾವು ಬಂದು ಏನು ಎದ್ರ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ ನಮಗೆ ಗೊತ್ತೇ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಆಮೇಲೆ ಅವರು ನಮ್ಮ ಜೀವನ ಸಾಧನೆ ಬಗ್ಗೆ ಕೇಳಿದ್ರು, ಏನೇನು ಮಾಡಿದ್ದೀರಿ ನೀವೆಲ್ಲ ಅಂತೇಳಿ. ನಮ್ಮದೆಲ್ಲ ಒಂದು ಲೈಫ್ ಹಿಸ್ಟ್ರಿಯಲ್ಲಿ ನಾವು ಅವರಿಗೆಲ್ಲ ಹೇಳ್ದು ತಿಳಿಸ್ತು. ಈಗ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಈ ಒಂದು ಯುವರತ್ನ ಪ್ರಶಸ್ತಿ ಸಿಕ್ಕಿರೋದು ನಮಗೆ ಭಾಳ ಸಂತೋಷ ಅನ್ನಿಸ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.